Hello, namaste. Welcome to Kannada tarot reading, Awaken Tarot with Nikitha. ಇವತ್ತಿನ ಟಾಪಿಕ್ ಏನಂತಂದ್ರೆ, next forty eight hours ನಿಮ್ಮ ರಿಲೇಷನ್ಶಿಪ್ ಒಳಗೆ ಏನಾಗಬಹುದು, what's coming in your relationship next forty eight hours ಅಂತ ನೋಡೋಣ ಅಂತ. ಗೈಡೆನ್ಸ್ ನೋಡೋಣ ಅಂತ, ಏನೋ ಫೀಲಿಂಗ್ಸ್ ನೋಡೋಣ ಅಂತ ಒರೆಕಲ್ ಕಾರ್ಡ್ಸಿಂದ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you for your love and support. Return viewers and subscribers. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Next forty eight hours ಒಳಗೆ ನಿಮ್ಮ ರಿಲೇಷನ್ಶಿಪ್, ನೀವು ಯಾವ ರಿಲೇಷನ್ಶಿಪ್ ತೊಗೊಂತೀರ ಆ ರಿಲೇಷನ್ಶಿಪ್ ತೊಗೋರಿ. ಪ್ರೀತಿ ರಿಲೇ ಎಲ್ಲನೂ ಪ್ರೀತಿನ ರಿಲೇಷನ್ಶಿಪ್ ಆ್ಯಕ್ಚುಲಿ, ಯಾವುದನ್ನು ಸಿಟ್ಟಿನ ರಿಲೇಷನ್ಶಿಪ್ ಇರಲ್ಲ. ಆ ರಿಲೇಷನ್ಶಿಪ್ ಒಳಗೆ ಹ್ಞೂ next forty eight hours ಏನು ಆಗಬಹುದು ಅಂತ ನೋಡೋಣ ಅಂತ. ಸೊ ಯಾವ ವ್ಯಕ್ತಿ ಬಗ್ಗೆ next forty eight hours relationship ಹೆಂಗಿರ್ತೈತೆ ಅಂತ ತಿಳ್ಕೊಬೇಕಂದ್ರೆ ಆ ವ್ಯಕ್ತಿದ ಮೂರು ಸಲ ಹೆಸರು ಹೇಳ್ಕೊಂಡು ವಿಜುವಲೈಸ್ ಮಾಡ್ಕೊಳ್ರಿ. So next forty eight hours ಒಳಗೆ ಈ ರಿಲೇಷನ್ಶಿಪ್ ಒಳಗೆ ಏನು ಆಗ್ಬಹುದು, what's coming in this relationship next forty eight hours. Politics, transformation, travelling. So politics ಯಾಕೆ ಬಂದಿದೆ, ಎಕ್ಸ್ಪೀರಿಯನ್ಸಿಂಗ್ ಯಾವ ವಿಷಯದೊಳಗೆ, ಟ್ರಾನ್ಸ್ಫಾರ್ಮೇಷನ್, ಕಂಪ್ಲೀಷನ್, ಓಕೆ, ಟ್ರಾವೆಲಿಂಗ್ ಎದಕ್ಕೆ ಬಂತು? ಸೊ ಮೂರು ಮೇಜರ್ ಅರ್ಕಾನ ಬಂದ್ವಿಲ್ಲ. The rebel. So next forty eight hours ಒಳಗೆ ನಿಮ್ಮ ಒಂದು ರಿಲೇಷನ್ಶಿಪ್ ಒಳಗೆ ಸ್ವಲ್ಪ ಮನಸ್ಸು ನೋಗಂಥ ವಿಷಯಗಳು ಗೊತ್ತಾಗ್ಬೋದು ನಿಮ್ಗೆ. ಹ್ಞೂ ನಿಮ್ಮ ರಿಲೇಷನ್ಶಿಪ್ ಒಳಗೆ ನಿಮ್ಮ ವ್ಯಕ್ತಿ ನಿಮ್ಮ ಕಡೆಯಿಂದ ಏನೋ ಮುಚ್ಚಿಟ್ಟಿದ್ರು, ನಿಮ್ಗೇನೋ ಹೇಳಿದ್ದಿಲ್ಲ, ಹಾಂ ನಿಮಗೆ ಒಂದು ಸ್ವಲ್ಪ ಅದರಿಂದ ಮನಸ್ಸಿಗೆ ನೋವಾಗುವಂಥ ವಿಷಯಗಳು ಏನಾದರೂ ತಿಳಿಬೋದು. ಬಟ್ ಅದನ್ನು ನೀವು ಚೆನ್ನಾಗಿ ಹ್ಯಾಂಡ್ಲ್ ಮಾಡ್ತೀರಿ, ಅದಕ್ಕೇನೋ ಒಂದು ಆ್ಯಕ್ಷನ್ನು ತೊಗೊತೀರಿ. ಅಥವಾ ನಿಮ್ಮ ವ್ಯಕ್ತಿ ಅದು ನಿಮಗೆ ಗೊತ್ತಾಗೈತೆ ಅಂದಮೇಲೆ ಅದಕ್ಕೊಂದು ಏನೋ ಆ್ಯಕ್ಷನ್ ತೊಗೊಳಕ್ಕೂ ಟ್ರೈ ಮಾಡ್ತಾರೆ, ಸಮಾಧಾನ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಅದ್ರ ಬಗ್ಗೆ. ಅಥವಾ ನಿಮ್ಮಿಬ್ಬರ ಮಧ್ಯೆ ಯಾರಾದರೂ ನಿಮ್ಮ ರಿಲೇಷನ್ಶಿಪ್ ಹಾಳು ಮಾಡೋಕ್ಕಾಗಿ ಏನಾರು ಗೇಮ್ಸ್ ಆಡ್ಬೋದು. ನಿಮ್ಗೆ ಹೋಗಿ ಅವ್ರದ್ದು ಅವ್ರು ಹಿಂಗೆ ಅದಾರ, ಇವ್ರು ಹಿಂಗೆ ಅದಾರ ಅಂತ ನಿಮ್ಮ ಬಗ್ಗೆ ಅವರಿಗೆ, ಅವ್ರ ಬಗ್ಗೆ ನಿಮಗೆ ಏನಾದರೂ ಇಲ್ಲಿ ಹೇಳಬಹುದು ನೋಡ್ರಿ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ. ಬಟ್ ಅದನ್ನು ಭಾಳ ಸಮಾಧಾನಲೆ ನೀವು ಹ್ಯಾಂಡ್ಲ್ ಮಾಡಿರಿ. ಅಂದರೆ ಎಲ್ಲ ಹೇಳ್ತಿರೋದೆಲ್ಲ ಕರೆಕ್ಟು ಅಂತ ಹೇಳಬ್ಯಾಡ್ರಿ, ತಿಳ್ಕೊಬ್ಯಾಡ್ರಿ. ಅದನ್ನು ಕೂಲಂಕುಷವಾಗಿ ವಿಚಾರ ಮಾಡಿ ಒಂದು ಸ್ಟೆಪ್ ತೊಗೊಳ್ರಿ. ಸೊ ಇದೊಂದು ರಿಲೇಷನ್ಶಿಪ್ ಒಳಗೆ ಒಂದು ಟ್ರಾನ್ಸ್ಫಾರ್ಮೇಷನ್ ಬರ್ತೈತಿ, ಒಂದು ಕಂಪ್ಲೀಷನ್ ಬರ್ತೈತಿ. ಕಂಪ್ಲೀಷನ್ ಅಂತಂದ್ರೆ ನಿಮ್ಮ ಜೀವನದಾಗ ಈ ರಿಲೇಷನ್ಶಿಪ್ ಒಳಗೆ ನಮ್ಗೊಂದು ಇನ್ ಇದೊಂದು ಆಗಿದ್ರೆ ಕೆಲಸ ಆಗಿದ್ರೆ ಇದೊಂದು ಚೇಂಜಸ್ ಆಗಬೇಕಾಗಿತ್ತು ನಮ್ಮ ಜೀವನದಾಗ, ಇದೊಂದು ನಮ್ಗೆ ಸಿಗಬೇಕಾಗಿತ್ತು ಅಂದ್ರೆ ನಿಮಗೆ ಅದೊಂದು ಕಂಪ್ಲೀಷನ್. ಇಷ್ಟೆಲ್ಲ ಐತ್ರಿ ನಮ್ಮ ರಿಲೇಷನ್ಶಿಪ್ ಒಳಗೆ, ಸಮಾಧಾನ ಐತಿ, ಇದೊಂದು ಕೆಲಸ ಆಗಿದ್ರೆ ನಮ್ದು ಆತು ನೋಡ್ರಿ, ನಮ್ಗೊಂದು ಜಾಬ್ ಐತ್ರಿ, ನಮ್ಮ ರಿಲೇಷನ್ಶಿಪ್ ಚೆನ್ನಾಗೈತ್ರಿ, ಮನೆ ಕಟ್ಬೇಕ್ರಿ, ಒಂದು ಕಾರ್ ತೊಗೋಬೇಕ್ರಿ, ನಮ್ಗೊಂದು ಮಗು ಆಗ್ಬೇಕ್ರಿ, ನಮ್ದೊಂದು ಫ್ಯಾಮಿಲಿ ಕಂಪ್ಲೀಟ್ ಆಕತಿ, ನಮ್ದೊಂದು ಕನಸು ಕಂಪ್ಲೀಟ್ ಆಕತಿ. ಈ ರೀತಿಯಾದಂಥ ಒಂದು ಕಂಪ್ಲೀಷನ್ನಿಗಾಗಿ ಕೆಲವೊಂದು ಪರಿವರ್ತನೆಗಳು ನಿಮ್ಮ ಜೀವನದಾಗ ನಿಮ್ಮ ರಿಲೇಷನ್ಶಿಪ್ ಒಳಗೆ ಕಾಣ್ತಾವು. ನೆಕ್ಸ್ಟ್ ಆ ಗುರಿ ಮುಟ್ಟಬೇಕು, ಅದು ನೀವು ನಿಮ್ದೊಂದು ಅದು ಒಂದೊಂದು ಆಸೆ, ನಿಮ್ಮ ಡಿಸೈರ್ ಐತಲ್ಲ, ಕಂಪ್ಲೀಷನ್ ಅಂತ ಅದು ಐತಲ್ಲ, ಅದಕ್ಕೆ ನೀವು ಅದಕ್ಕೊಂದು ಒಂದು ಸ್ವಲ್ಪ ಅದಕ್ಕೊಂದು ಆ್ಯಕ್ಷನ್ ತೊಗೊಳಕ್ಕಾಗಿ ನಿಮ್ಮೊಳಗೆ ನೀವು ಚೇಂಜಸ್ ಮಾಡ್ಕೋಬೇಕಲ್ಲ, ಅದು ಇಲ್ಲೇ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ನಿಮಗೆ ಇಲ್ಲಿ ಕಾಣ ಸಿಗ್ತಾವೆ. ಮೆಸೇಜಸ್ ಬರ್ಬೋದು ನಿಮ್ಮ ವ್ಯಕ್ತಿ ಕಡೆಯಿಂದ ಅಥವಾ ನೀವು ನಿಮ್ಮ ದೂರ ದೂರ ಇದ್ದವರಿಗೆ. ಸೊ ಇಲ್ಲ ಟ್ರಾವೆಲಿಂಗ್ ಹೋಗ್ಬೋದು, ಹ್ಞೂ ದೂರ ಇದ್ದರು ಹತ್ರ ಆಗಿ ಭೇಟಿ ಆಗುವಂಥದ್ದು ಕೆಲವೊಬ್ರಿಗಿಲ್ಲೇ ಐತಿ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ. ಎಷ್ಟೇ ಕೆಲಸ ಒತ್ತಡ ಇರಲಿ, ಏನೇ ಇರಲಿ, ಎಷ್ಟೇ ಒಂದು ಬಂಧನ ಇರಲಿ, ಏನೇ ರೂಲ್ಸ್ ರೆಗ್ಯುಲೇಷನ್ ಏನೇ ಇರಲಿ, ಅಲ್ಲಿ ಹೋಗೋಕ್ಕಾಕತ್ತ ಮಾಡೋಕ್ಕಾಕತ್ತ, ಅದು ಹೆಂಗೆ ಹಿಂಗೆ ಅಂತ ಬರ್ತಾವಲ್ಲ ಕ್ವಶನ್, ಅದನ್ನೆಲ್ಲ ಮೀರಿನೂ ನೀವು ಒಂದು ಸ್ಟೆಪ್ ತೊಗೋಬೋದು, ಟ್ರಾವೆಲಿಂಗ್ ಮಾಡ್ಬೋದು ಚೆನ್ನಾಗಿ ಜೊತೆ ಜೊತೆಗಿದ್ದರು ಅಥವಾ ನೀವು ನಿಮ್ಮ ವ್ಯಕ್ತಿ ಜೊತೆಗೆ ನಿಮ್ಮ ಅಲ್ಲ ನೀವು ಅವ್ರನ್ನ ಹೋಗಿ ಭೇಟಿ ಆಗ್ಬೋದು, ಅವರು ಬಂದು ನಿಮ್ಮನ್ನು ಭೇಟಿ ಆಗ್ಬೋದು. ಹ್ಞೂ ನಮ್ದು ಇಷ್ಟೆಲ್ಲ ಕಷ್ಟ ಇತ್ತು, ನಮ್ಮದೆಲ್ಲ ಹಿಂಗಿತ್ತು ಹಂಗಿತ್ತು, ಹಾಂ ಹಂಗಿತ್ತು ಹಿಂಗಿತ್ತು ಅಂದ್ರೆ ನಮ್ಮ ಮನ್ಯಾಗ ಬ್ಯಾಡ ಅಂದಿದ್ರು, ನಮ್ಮ ಮನೆಗೆ ಹಿಂಗೆ ಅಂದಿದ್ರು, ನಂದು ಅಷ್ಟು ಕೆಲಸ ಇದ್ವು, ನಾ ಬ್ಯುಸಿ ಇದ್ದೆ. ಲಾಸ್ಟಿಗೆ ಒಂದು ವರ್ಡ್, ನಾ ಬ್ಯುಸಿ ಇದ್ದೆ. ಆ ಬ್ಯುಸಿ ಒಳಗೂ ಆ ಬ್ಯುಸಿದನ್ನು ಒಂದು ಸಂಕೋಲೆನ ಕಳ್ಕೊಂಡು ಹೋಗಿ ತಕ್ಕೊಂಡು ಹೋಗಿ ನೀವು ಅಥವಾ ನಿಮ್ಮ ವ್ಯಕ್ತಿ ಒಬ್ರಿಗೊಬ್ರು ನೀವು ಭೇಟಿ ಆಗುವಂಥದ್ದು, ಮಾತಾಡುವಂಥದ್ದು. ಹ್ಞೂ ಭೇಟಿ ಆಗೋದಂದ್ರೆ ನೀವೀಗ ಭಾಳ ದೂರ ಇದ್ರಿ ಅಂದ್ರೆ ನೀವು ವೀಡಿಯೋ ಕಾಲ್ನಾಗೂ ಮಾತಾಡ್ಬೋದು, ಅದು ನಿಮ್ಗೊಂದು ಖುಷಿನ. ಹ್ಞೂ ಸೊ ಈ ರೀತಿಯಾದಂಥ ಒಂದು ಒಂದು ಖುಷಿ ಹ್ಯಾಪಿ ಅಂತಲೇ ಐತಿಲ್ಲೇ. ಹಾಂ ಸೊ ಅದನ್ನು ನಿಮಗಿಲ್ಲೇ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಒಳಗೆ ನಿಮ್ಮ ಒಂದು ರಿಲೇಷನ್ಶಿಪ್ ಒಳಗೆ ಕಾಣ್ತಿರೋಂಥ ಒಂದಿಷ್ಟು ಚೇಂಜಸ್ ಅಥವಾ ಏನು ಬರ್ತಾ ಇದೆ ಅಂತಂದು. ಸೊ ಪಾಲಿಟಿಕ್ಸ್ ಬಗ್ಗೆ ಒಂದು ಸ್ವಲ್ಪ ವಿಚಾರ ಮಾಡಿರಿ. ಅಂದರೆ ಯಾರಾದರೂ ಬಂದು ನಿಮ್ಗಲ್ಲೇ ನಿಮ್ಮಿಬ್ಬರ ರಿಲೇಷನ್ಶಿಪ್ನ ಹಾಳು ಮಾಡೋಕ್ಕಾಗಿನ ಏನಾದರೂ ಪಿತೂರಿ ಮಾಡಬಹುದು, ಅದೊಂದು ಮಾಡಿ ವಿಚಾರ ಮಾಡಿರಿ, ಹುಷಾರಿರ್ರಿ. ಅದರ್ವೈಸ್ ಅದು ಗುಡ್ ಐತಿ. ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೊಳ್ರಿ, ಕಂಪ್ಲೀಷನ್ ಅಂತ ನೀವು ಇಲ್ಲೇ ಕ್ಲೇಮ್ ಮಾಡ್ಕೊಳ್ರಿ, ಹ್ಞೂ ಟ್ರಾವೆಲಿಂಗ್ ಅಂತ ಮಾಡ್ಕೊಳ್ರಿ, ಅಥವಾ ಏಟ್ ಆಫ್ ವಾಂಡ್ಸ್ ಅಂತ ಮಾಡಿರಿ. So next forty eight hours ನಿಮ್ಮ ಈ ರಿಲೇಷನ್ಶಿಪ್ ಒಳಗೆ ಏನು ಬರ್ತಾ ಇದೆ?
Next forty eight hours ಏನು ಬರ್ತಾಯಿದೆ ಅನ್ನೋದಕ್ಕಿಂತ ಏನು ಬರ್ತಾಯಿದೆ ನೋಡಿದ್ರೀಗ ನಿಮ್ಮ ವ್ಯಕ್ತಿಯ ಭಾವನೆಗಳು ಏನಿರ್ತಾವೆ next forty eight hours ನಿಮ್ಮ ಮೇಲೆ. ಹ್ಞೂ ನಿಮ್ಮ ನಿಮ್ಮ ಮೇಲೆ ನಿಮ್ಮ ವ್ಯಕ್ತಿಗೆ ಏನು ಭಾವನೆಗಳು? Turning in, exhaustion, the lovers. ಏನು ಬೇಜಾರು ಅಕ್ಕನೇ ಇವತ್ತು ಸುರಿಮಳೆ. One two three four. ಹ್ಞೂ ಸೊ ಲವರ್ಸ್ ಅಂತ ಕ್ಲೇಮ್ ಮಾಡಿರಿ, ನೋಡೇ ಬಿಟ್ರಿ. ಎಕ್ಸಾಷನ್ ಆಕತಿ ನಿಮ್ಮ ಪ್ರೀತಿ ಒಂದು ವಿಷಯ ಒಳಗೆ, ನಿಮ್ಮ ಒಂದು ಇಬ್ಬರಿಗೂ ಒಬ್ರಿಗೊಬ್ರು ಟೈಮ್ ಕೊಟ್ಕೊಳಾಗ ನಿಮ್ಮ ವ್ಯಕ್ತಿ ಭಾಳ ಸೈಲೆಂಟ್ ಆಗ್ಬೋದು. ನಿಮ್ಮ ಮೇಲೆ ಭಾವನಾತ್ಮ ನೀವು ಸುಮ್ಮನೆ ಹಾಕಿರಿ, ನೆಗೆಟಿವ್ ಥಾಟ್ಸ್ ಬರ್ಬೋದಿಲ್ಲೇ. ಓಕೆ, ಅದಕ್ಕಾಗಿ ನೀವು ಸ್ವಲ್ಪ ಮಾತಾಡೋದು ಕಮ್ಮಿ ಮಾಡ್ತೀರಿ. ಜೊತೆ ಜೊತೆಗೆ ಇಲ್ಲಿ ಪಾಲಿಟಿಕ್ಸ್ ಬಂತು, ಹಾಗಾಗಿ ಸ್ವಲ್ಪ ಜಗಳ ಮಾತುಕತೆನೂ ಆಗ್ಬೋದು. ಹ್ಞೂ ಹಾಗಾಗಿ ಸಾಕಾಗ್ಬೋದು, ಸುಸ್ತಾಗ್ಬೋದು, ಟಯರ್ಡ್ ಅನ್ನಿಸ್ಬೋದು ನಿಮ್ಗೆ ಈ ರಿಲೇಷನ್ಶಿಪ್ ಏನಪ್ಪ ಇದು ಅಂತಂದು. ಅಥವಾ ನಿಮ್ಗೇನು ಲಿಟ್ರಲಿ ಟಯರ್ಡಾಗಿ ನಾ ಮಾತಾಡೋದು ಬೇಡ, ಏನು ಬೇಡ, ನನ್ನ ಪಾಡಿನ ಇರ್ತೇನೆ ಅಂತಂದು. ಹಂಗಂದು ನಿಮ್ಗೆ ಏನು ಪ್ರೀತಿ ಏನು ಕಮ್ಮಿ ಆಗಂಗಿಲ್ಲ, ಬಟ್ ಅದು ಸರಿ ಆಕತ್ತೆ ಆಮೇಲೆ. Okay, next forty eight hours ಒಳಗೆ. ಸೊ ಇಷ್ಟೆಲ್ಲ ಆಗಿದ್ಮೇಲೆ ಅದು ಒಂದು ಚಲೋ ಎಂಡಿಂಗ್ ಐತಿ, the lovers. So ಇಲ್ಲಿ ಮೇನ್ ಅಂದ್ರೆ ಎಲ್ಲದಕ್ಕಿಂತ ಮುಂಚೆ ಇಲ್ಲಿ ಯಾರಾದ್ರೂ ಬಂದು ನಿಮ್ಮ ಬಗ್ಗೆ ಏನಾರು ಹೇಳ್ತಿದಾರ ನಿಮ್ಮ ವ್ಯಕ್ತಿ ಬಗ್ಗೆ ಅಂದಾಗ, ಅಥವಾ ನಿಮ್ಮ ಬಗ್ಗೆ ಹೋಗಿ ಅವ್ರಿಗೆ ಹೇಳ್ತದಂದ್ರೆ ಫಸ್ಟ್ ಇಬ್ಬರು ಕೂತ್ಕೊಂಡು ಸರಿ ಕೇಳ್ಕೊಳ್ರಿ, ನಮ್ಗೆ ಇವ್ರು ಹಿಂಗಂದ್ರೆ ಇವ್ರು ಹಿಂಗಂದ್ರೆ ನೀವ ನೀವ ಅದಕ್ಕೆ ಹೌದನಂತ ನಂಬಬೇಡ್ರಿ. ಯಾಕಂದ್ರೆ ಅಲ್ಲಿ ಅಷ್ಟೆಲ್ಲ ಮಾಡ್ತಾ ಇದ್ದಿದ್ದಕ್ಕೆ ಒಂದೊಂದು ಕೆಲಸ. ಹ್ಞೂ ಸೊ ನಿಮ್ಮ ಒಂದು ಎನರ್ಜಿ, ನಿಮ್ಮ ಭಾವನೆ ಅಥವಾ ಯೋಚನೆ ನಿಮ್ಮ ವ್ಯಕ್ತಿ ಬಗ್ಗೆ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಏನಿರ್ತದ ಅಂತ ನೋಡೋಣ ಅಂತ. ಅವ್ರದಂತೂ ಹಿಂಗೈತಿ. ನಿಮ್ದು ಥಂಡರ್ ಬೋಲ್ಟ್, ನೋ ನೋ ಥಿಂಗ್ನೆಸ್, ಮತ್ತೆರಡು ಮೇಜರ್ ಅರ್ಕನ. ಹ್ಞೂ ಗೈಡೆನ್ಸ್. ಸಡನ್ನಾಗಿ ಔಸ್ಪ ಔಟ್ ಬಸ್ಟ್ ಆಗ್ಬೋದು ನೀವು. ಸಡನ್ನಾಗಿ ಸಿಟ್ಟು ಬಂದು ನಿಮ್ಮ ಮನಸ್ನಾಗಿದ್ದು ಎಲ್ಲ ಹೊರಗೆ ಹಾಕ್ತೇವೆ ಅಂತಲ್ಲ, ಹಂಗೆ ಆಗುವಂಥದ್ದು ಒಂದು ಪರಿಸ್ಥಿತಿ ಕ್ರಿಯೇಟ್ ಆಗ್ಬೋದು. ಸ್ಮಾಲ್ ನಿಮ್ಮ ವ್ಯಕ್ತಿ ಬಗ್ಗೆ ನಿಮ್ಗೆ ಹಂಗೆ ಅನ್ನಿಸ್ಬೋದು, ಇದು ಬೇಡ ಬೇಡ ನನಗೆ ಬಿಟ್ಟು ಹೋಗ್ಬಿಡೋಣ, ಬ್ರೇಕಪ್, ನಾನು ನಿಂಗೆ ಡೈವರ್ಸ್ ಕೊಟ್ಬಿಡ್ತೇನೆ, ನೀ ಬಂದಿದ್ಮೇಲೆ ನನ್ನ ಜೀವನದಾಗೆಲ್ಲ ಹಾಳಾಯ್ತು ಎಲ್ಲ, ಹಿಂಗೆ ಏನೇನೋ ಮನಸ್ನಾಗಿದ್ದಿದ್ದೆಲ್ಲ ಹೊರಗೆ ಬಂದುಬಿಡ್ತಾನೆ ನೋಡ್ರಿ. ಒಂದೊಂದ್ಸಲ ಫ್ರಸ್ಟ್ರೇಷನ್ಸ್ ಎಲ್ಲ ಹೊರಗೆ ಹಾಕುವಂಥದ್ದು ಒಂದು ಭಾವನೆ ಹೊರಗೆ ಬರುವಂಥದ್ದು ಒಂದು ಪರಿಸ್ಥಿತಿ ಆಕತಿ. ಸೊ ಅದನ್ನು ಭಾಳ ಕೇರ್ಫುಲ್ಲಾಗಿರ್ರಿ ಅಂತ ಹೇಳ್ತದ ನಾನು ಈ ವಿಷಯ ಬಗ್ಗೆ. ಯಾಕಂದರೆ ಇಲ್ಲಿ ಯಾರೋ ಒಬ್ರು ಬಂದು ಅದನ್ನು ಹಿಂಗೆ ಬೆಂಕಿ ಹಚ್ಚಿ ಹಿಂಗೆ ಹೋಕಾರ, ಕಿಡಿ ಹಚ್ಚಿ ಹೋಕಾರ, ದಗ ದಗ ದಗದ ಅಂತ ಉರಿತತಿ. ಇಲ್ಲಿ ಇದೊಂದು ವಿಷಯ ಭಾಳ ಅಂದ್ರೆ ಇದು ಹಾಗೇ ಆಕತ್ತಿದೆ. ಯಾಕಂದ್ರೆ ನೋಡ್ರಿ, ಮೇಜರ್ ಅರ್ಕನ ಇದು ಬಂದಿರೋದು. ಇದು ಯಾವಾಗ ನೋಡ್ತೀರಿಂದ ಸೆವೆಂಟೀನ್ ಅವರ್ಸ್ ಅಥವಾ ಏಯ್ಟ್ ಅವರ್ಸ್.
ಮ್ಯಾಕ್ಸಿಮಮ್ ಸೆವೆಂಟೀನ್ ಡೇಸ್ ಒಳಗೆ ಇದು ಎನರ್ಜಿ ನಿಮ್ಗೆ ಇದಾಕತಿ. So be careful. ಅವಾಗ ಇಲ್ಲಿ ಖಾಲಿ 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 ಅನ್ಸಕತ್ ಬಿಡ್ತೈತಿ ನಿಮ್ಮ ಜೀವನ, ಕತ್ಲು ಕತ್ಲು ಕತ್ಲು. ಯಾಕಲ್ಲ ಅವ್ರಿಗೆ ಎಕ್ಸಾಷನ್ ಬಂತು, ನೀವು ನೋ ಥಿಂಗ್ಸ್ ಬಂತಿಲ್ಲ. ಸೊ ಇಲ್ಲಿ ಏನು ಅನಿಸ್ತದಂದ್ರೆ ಖಾಲಿ ಇದು ಏನು ಉಳಿತು ನಮ್ಮ ರಿಲೇಷನ್ಶಿಪ್, ನಾ ಇಷ್ಟೆಲ್ಲ ಎಫರ್ಟ್ ಹಾಕಿದ್ದು, ಇಷ್ಟೆಲ್ಲ ಮಾಡಿದ್ದಕ್ಕೆ ಏನು ಆತಿದಕ್ಕೆಲ್ಲ, ನಾನು ಇದಕ್ಕಾಗಿ ರಿಲೇಷನ್ಶಿಪ್ ಆಗಿ ನನ್ನ ಜೀವನಾನ ಇಟ್ಟಿದ್ದೆ, ಹೀಗೆಲ್ಲ ಯೋಚನೆ ಬರ್ತಾವೆ. ಒಂದು ಖಾಲಿಪನ್ನ ನಿಮ್ಗೆ ಅಲ್ಲಿ ನಿಮ್ಗೊಂದು ಅಲ್ಲೊಂದು ಅನ್ನಿಸ್ತತಿ. ಸೊ ಗೈಡೆನ್ಸ್ ತೊಗೊಳ್ರಿ, ಯಾವ್ದಾದ್ರು ಗೈಡೆನ್ಸ್ ತೊಗೊಂಡೇ ತೊಗೊತೀರಿ, tarot reading ತೊಗೋಬೋದು, ದೇವ್ರ ಮೊರೆ ಹೋಗ್ಬೋದು, ನಿಮ್ಗೆ ಏನು ಅನಿಸುತ್ತೆ ಅದನ್ನು ಮಾಡ್ಕೋಬೋದು. ಗೈಡೆನ್ಸ್ ತೊಗೊಂಡು ಮುಂದಿಂದ ಸ್ಟೆಪ್ಪು ತೊಗೊಳ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟೆಲ್ಲ ಆಗಿದ್ಮೇಲೆ ಅಲ್ಲೊಂದು ಟ್ರಾನ್ಸ್ಫಾರ್ಮೇಷನ್ ಬರ್ತೈತಿ, ನಿಮ್ಗೆ ಅವಾಗ ಅರ್ಥ ಆಗ್ಬೋದು. ಇದು ಓವರಾಲಾಗಿ ನಾನು ತೆಗ್ದಿದ್ಕೊ ಇದನ್ನು. ಇಲ್ಲಿ ನಿಮ್ಮ ಒಂದು ಯೋಚನೆಗಳು ಇಬ್ಬರದೊಂದು ತೆಗ್ದಾಗ ನೋಡ್ರಲ್ಲೇ, ಇವೆಲ್ಲ ಕಿರಿಕಿರಿಗಳಿಂದ ನಿಮ್ಮೊಳಗೊಂದು ಪರಿವರ್ತನೆ ಬರ್ತೈತಿ. ಸೊ ಕಂಪ್ಲೀಷನ್ ಅನಿಸ್ತೈತಿ. ಮೋಸ್ಟ್ಲಿ ನಿಮ್ಗೆ ಲಾಸ್ಟಿಗೆ ಅರ್ಥ ಆಗ್ಬೋದು, ನಾವು ಇನ್ನೂ ಒಬ್ರಿಗೊಬ್ರು ಅರ್ಥ ಮಾಡ್ಕೋಬೇಕು, ನಾವು ಹಿಂಗೆ ಇರಬಾರ್ದು ಇನ್ಮೇಲೆ ಅಂದ್ರೆ ನಿಮ್ಮ ಬಾಂಡಿಂಗ್ ಇನ್ನೂ ಗಟ್ಟಿ ಆಗ್ಬೋದಿಲ್ಲ, ಅವಾಗ ಕಂಪ್ಲೀಷನ್ ಅಂತ ಅನಿಸ್ತದ. ಸೊ ಅವಾಗ ಇಬ್ಬರು ಸೇರಿ ಎಲ್ಲರೂ ಒಂದು ಕಡೆ ಹೋಗ್ಬೋದು. ಇವೇನೆಲ್ಲ ಜನ ಏನಾರ ಅಂದ್ಕೊಳ್ರಿ ಅಂತಂದು ಈ ಬಂಧನಗಳು ಇವೆಲ್ಲ ರೂಲ್ಸ್ ರೆಗ್ಯುಲೇಷನ್ ಎಲ್ಲ ನೀವೇನಾರ ಅಂದ್ಕೊಳ್ರಿ ನಂಗೆ ಅಂತೀವಲ್ಲ, ಹಂಗೆ ನಿಮ್ಗೊಂದು ಅರ್ಥ ಆಗಬಹುದು ಇಲ್ಲಿ. So ending is beautiful, but ಅದು ಎಂಡಿಂಗ್ ಹೋಗ್ಬೇಕಂದಾಗ ಭಾಳ ಎಕ್ಸಾಷನ್ ಐತಿ, ಭಾಳ ಕಿರಿಕಿರಿ ಐತಿ, ಅದು ಚೆನ್ನಾಗಿಲ್ಲ ಅದು ಆ ಪ್ರೊಸೆಸ್. ಸೊ ಇಲ್ಲಿ ಏನು ಮಾಡ್ಬೇಕಂದ್ರೆ ನೀವು ಸ್ವಲ್ಪ ಫಸ್ಟ್ ಸ್ಟಾರ್ಟಿಂಗಿಗೆ ಹುಷಾರಿದ್ಬಿಡ್ರಿ ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ. ಓಕೆ, ಸೊ ಗೈಡೆನ್ಸ್ ಅಂತ ಕ್ಲೇಮ್ ಮಾಡಿರಿ, ಲವರ್ಸ್ ಅಂತ ಇಲ್ಲ ಲವರ್ಸ್ ಮಾಡಿರಿ, ಟ್ರಾನ್ಸ್ಫಾರ್ಮೇಷನ್ ಹೇಳೇನಾಗಲ್ಲೇನ. ಸೊ ಇಲ್ಲಿ ಮಟ್ಟನೂ ವಿಡಿಯೋ ನೋಡೋಕತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಮಾಡಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. So next forty eight hours ನಿಮ್ಮ ಈ ರಿಲೇಷನ್ಶಿಪ್ ಒಳಗೆ ಏನು ಬರ್ಬೋದು, ಏನು ಭಾವನೆಗಳಿರ್ಬೋದು ನೋಡೋಣ ಅಂತ ಲವರ್ಸ್ ಒರಾಕಲಿಂದ ನೋಡೋಣ ಅಂತ. New love. So ಹಿಂಗೆಲ್ಲ ಆಗಿದ್ಮೇಲೆ ಇಲ್ಲೇ ನೋಡ್ತಿದ್ರಿ, ಹೊಸ ಪ್ರೀತಿ ಹುಟ್ಬೋದು, ನಿಮ್ಮ ಫೀಲಿಂಗ್ಸ್ ಹುಟ್ಬೋದು ನಿಮ್ಮ ವ್ಯಕ್ತಿ ಮೇಲೆ, ಅಥವಾ ನಿಮ್ಮ ಇಲ್ಲ ನೀನು ಬಿಟ್ಟು ಹೊಸ ಒಂದು ಪ್ರೀತಿ ಹುಡ್ಕೊಂಡು ಹೋಗ್ಬೋದು ಅಂತ ನಿಮ್ಗೆ ಹೊಸ ಪರ್ಸನ್ ಬೇಕು ನನ್ನ ಜೀವನಕ್ಕೆ, ಅಥವಾ ಹೊಸ ಪರ್ಸನ್ ಎಂಟ್ರಿನ ಆಗ್ಬೋದು. ಸಿ ನೋಡ್ರಲೆ ಪಾಲಿಟಿಕ್ಸ್ ಬಂತು. ಹ್ಞೂ ಯಾಕಂದ್ರೆ ಒಂದು ಒಂದು ಕಾರ್ಡ್ ನಮ್ಗೆ ಒಂದೊಂದು ಕತೆ ಹೇಳ್ಕೊಂತ ಹೋಕವು, ನಿಮ್ಗೆ ಅಲ್ಲಿ ಎಳೆ ಎಳೆ ತೋರಿಸ್ಕೊಂತ ಹೋಕವು. ಇಲ್ಲಿ ಪಾಲಿಟಿಕ್ಸ್ ಬಂದಿರೋದ್ರಿಂದ ಸೊ ನಿಮ್ಮ ಜೀವನದಾಗ ಇನ್ನೊಂದು ಯಾವುದೋ ಹೊಸ ವ್ಯಕ್ತಿ ಎಂಟ್ರಿ ಆಗಬಹುದು ನಿಮ್ಮಿಬ್ಬರ ಜೀವನದಾಗೂ. ಹ್ಞೂ ಅದು ಅವ್ರ ಜೀವನದಾಗ ಆಗ್ಬೋದು, ನಿಮ್ಮ ಜೀವನದಾಗ ಆಗ್ಬೋದು. ಹೊಸ ವ್ಯಕ್ತಿ ಬಂದು ನಿಮ್ದು ಈ ರಿಲೇಷನ್ಶಿಪ್ನ ಹಾಳು ಮಾಡಕ್ಕೆ, ಅಥವಾ ಇಬ್ಬರ ಮಧ್ಯೆ ಏನಾರು ಒಂದು ಕಿಡ್ಡಿ ಹಚ್ಚಿ ತಾ ಅದನ್ನು ಉಪಯೋಗ ತೊಗೋಬೇಕಂತಾರಲ್ಲ, ಹಂಗೂ ಮಾಡಬಹುದು. ನಿಮ್ಮ ಮೇಲೆ ಅತೀ ಒಂದು ಪ್ರೀತಿ ತೋರಿಸಿ ಆ ವ್ಯಕ್ತಿ ನಿಮ್ಗೆ ಏನು ಪ್ರೀತಿ ಮಾಡಂಗಿಲ್ಲ, ಕಾಳಜಿ ಮಾಡಂಗಿಲ್ಲ ಅಂತ ಹೇಳಬಹುದು, ನಿಮ್ಮನ್ನು ಮ್ಯಾನಿಪುಲೇಟ್ ಮಾಡಬಹುದು. ಹ್ಞೂ ನೀವು ಭಾಳ ಮುಗ್ಧರಿ ಅಂದ್ಕೊಂಡು ನೀವು ನಂಬಿಡ್ತೀರಿ ಅಂದ್ಕೊಂಡು. ಯಾಕಂದ್ರೆ ಈಗ ನಿಮಗೆ ನಿಮಗಿರೋ ಈ ರಿಲೇಷನ್ಶಿಪ್ ಒಳಗೆ ಎಲ್ಲ ರಿಲೇಷನ್ಶಿಪ್ ಹಂಡ್ರೆಡ್ ಪರ್ಸೆಂಟ್ ಸರಿ ಇರಂಗಿಲ್ಲ, ಅಲ್ಲೊಂದಿಷ್ಟು ಕಮ್ಮಿ ಇರ್ತಾವೆ, ಒಂದಿಷ್ಟು ಚಲೋ ಇರ್ತಾವೆ, ಹೌದಾ? ಅವ ಅದನ್ನು ವೀಕ್ನೆಸಸ್ಸನ್ನ ಎತ್ತಿ ಹಿಡಿದು ಆ ವ್ಯಕ್ತಿ ನಿಮ್ಮನ್ನು ಅಥವಾ ನಿಮ್ಮ ವ್ಯಕ್ತಿನ ಮ್ಯಾನಿಪ್ಯುಲೇಟ್ ಮಾಡಿ ತಮ್ಮ ಪ್ರೀತಿ ಒಳಗೆ ಹಾಕೊಳಕ್ಕೆ ನೋಡ್ಬೋದು. So be careful. Next forty eight hours see chemistry, ಪ್ರೀತಿ ತೋರಿಸ್ಬೋದು ಅಥವಾ ಅವ್ರು ಮಾಡ್ತಿರೋದೊಂದು ಗೆಸ್ಚರ್ಸು, ಅವ್ರು ಹೇಳ್ತಿರೋ ಮಾತುಗಳು, ಅವ್ರು ಹಾಕ್ತಿರೋ ಮೆಸೇಜಸ್ಸು, ಇಮೋಜಿಸ್ಸು, ನಿಮಗೆ ಒಂದು ಸ್ವಲ್ಪ ಮಾಮ್ ಕೆಮಿಸ್ಟ್ರಿ ಭಾಳ ಚಲೋ ಐತಿ, ನಮ್ಮಿಬ್ಬರ ಮಧ್ಯೆ ಭಾಳ ಬಾಂಡಿಂಗ್ ಚಲೋ ಐತಿ ಅಂತಲೂ ನಿಮಗಿಲ್ಲೇ ಅನ್ನಿಸ್ಬೋದು ಅಂಥ ವ್ಯಕ್ತಿಗಳು ಬಂದಾಗ. ಓಕೆ, ಸೊ ಭಾಳ ಹುಷಾರಾಗಿರ್ರಿ. ಸೊ ನಿಮ್ಮ ಕೆಮಿಸ್ಟ್ರಿ, ನಿಮ್ಮಿಬ್ಬರ ಮಧ್ಯೆ ಬಾಂಡಿಂಗ್ ಐತಲ್ಲ, ಅದನ್ನು ಗಟ್ಟಿ ಮಾಡ್ಕೊಳ್ರಿ. ಹ್ಞೂ ಅದು ನಿಮ್ಮಿಬ್ಬರ ಮಧ್ಯೆ ಇದ್ದಿದ್ದು ಒಂದು ಕೆಮಿಸ್ಟ್ರಿ ಗಟ್ಟಿ ಮಾಡ್ಕೊಂಡಾಗ ನಿಮ್ಮಿಬ್ಬರ ಮಧ್ಯೆ ಇದ್ದಿದ್ದು ಅಂಡರ್ಸ್ಟ್ಯಾಂಡಿಂಗು, ನಿಮ್ಮಿಬ್ಬರ ಮಧ್ಯೆ ಇದ್ದಿದ್ದು ಒಂದು ಪ್ರೀತಿ, ಹ್ಞೂ ಅದನ್ನು ನೀವು ಗಟ್ಟಿ ಮಾಡ್ಕೊಳ್ರಿ ಅಂತ ಹೇಳ್ತಾ ಇದ್ವಿ. ಆ ಕೆಮಿಸ್ಟ್ರಿನ ಇದು ಸ್ವಲ್ಪ ಇನ್ಹ್ಯಾನ್ಸ್ ಮಾಡ್ಕೊಳ್ರಿ. ಓಕೆ, ಅವಾಗ ಯಾರೂ ಬಂದು ಅದನ್ನ ಅಲ್ಲಾಡ್ಸೋಕ್ಕಾಗಿಲ್ಲ. ಸಿ ಅಗೇನ್ ಬಂತಿಲ್ಲಿ ಅದಕ್ಕೆ ಕೆಮಿಸ್ಟ್ರಿ ಅಂದಮೇಲೆ getting to know each other. So ಒಬ್ರಿಗೊಬ್ರು ಅರ್ಥ ಮಾಡ್ಕೊಳಕ್ಕೆ ಇನ್ನೊಂದು ಸ್ವಲ್ಪ ಟ್ರೈ ಮಾಡಿರಿ. ನಮಗೆಲ್ಲ ಅರ್ಥ ಆಗ್ಬಿಟ್ಟಾರಿ, ನಮ್ಗೆ ಏನಿಲ್ರಿ ಅಂದಾಗ ಇಲ್ಲ. ನಾಳೆ ಕೇಳಿರಿ ಬೇಕಾದಷ್ಟು ಒಂದು ಮನುಷ್ಯ ಎಲ್ಲನೂ ನೀವು ತಿಳ್ಕೊಳಕ್ಕೆ ಆಗಂಗಿಲ್ಲ. ಎಷ್ಟೇ ನಾವು ನಾವು ಜೀವನ ಪೂರ್ತಿ ಅವ್ರ ಜೀವನ ಮಾಡಿ ಅಂದ್ರೂ ಅವ್ರ ಬಗ್ಗೆ ನಾವು ಕೆಲವೊಂದು ಸಲ ತಿಳ್ಕೊಂಡಿರಂಗಿಲ್ಲ. ಹ್ಞೂ ನಾವೇನು ಅನ್ಕೊಂಡಿರ್ತೀವಿ ನಾವು ಅದನ್ನಷ್ಟೇ ಅವ್ರು ತಿಳ್ಕೊಂಡಿರ್ತೀವಿ. ಬಟ್ ರಿಯಲಿ ಅವ್ರು ಹೆಂಗಿರ್ತಾರಂತ ನಾವು ನಾವು ಬೇರೆ ವ್ಯಕ್ತಿ ಆಗಿನೇ ಅವ್ರನ್ನ ನೋಡ್ಬೇಕು. ಆವಾಗ ನಿಮ್ಗೆ ಅರ್ಥ ಆಗತ್ತದ ಅವ್ರು ಏನನ್ನೋದು. ಸೊ ಇಬ್ಬರನ್ನ ನೀವು ಇನ್ನೂ ಸ್ವಲ್ಪ ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ, ಕೆಮಿಸ್ಟ್ರಿ ಚೆನ್ನಾಗತ್ತೆ. ಅವಾಗ ಯಾರು ಇನ್ನೊಬ್ಬರು ನಡು ನಡು ಬರೋಕ್ಕೆ ಸಾಧ್ಯ ಇಲ್ಲ. ಬಟ್ ನೀವು ನ್ಯೂ ವ್ಯಕ್ತಿ, ಹೊಸ ವ್ಯಕ್ತಿ ಅಂತ ನಿಮ್ಮ ಜೀವನದಾಗ ಬರ್ತಾರೆ ನೋಡ್ರಿ. This could be the one. So ನಿಮ್ಮ ಕೆಮಿಸ್ಟ್ರಿ ಹೆಂಗಿರ್ಬೇಕು, ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಹೆಂಗಿರ್ಬೇಕಂದ್ರೆ, yes this is the only one person in my life ಅಂತ ನಿಮಗೆ ಅನ್ನಿಸ್ಬೇಕು. ಆ ರೀತಿಯಾಗಿ ಇರೋಂಥ ಒಂದು ನಿಮಗೆ ಮೋಸ್ಟ್ಲಿ ಟ್ರಾನ್ಸ್ಫಾರ್ಮೇಷನ್ ಇದು ಆಗ್ತಿರ್ಬೋದು. ಗುಡ್ ಗೋಯಿಂಗೆ. ರೀಟ್ರೀಟ್. ಓಕೆ, ನಾವು ಆಲ್ರೆಡಿ ಗಂಡ ಹೆಂಡ್ತಿದ್ದೇವೆ, ಇಷ್ಟು ವರ್ಷ ಆಗೈತೆ ನಮ್ಮ ರಿಲೇಷನ್ಶಿಪ್ ಇದ್ದು, ನಾವಾಗಲೇ ಹತ್ತು ವರ್ಷ ಇಪ್ಪತ್ತು ವರ್ಷ ನಮ್ಮ ಮದುವೆ ಆಗಿ, ನಾವು ರಿಲೇಷನ್ಶಿಪ್ ಏಳು ವರ್ಷ ಆತು ನಾಲ್ಕು ವರ್ಷ ಆತಂದ್ರೆ ರೀಟ್ರೀಟ್ your self. ಮತ್ತು ಹೊಸ್ದಾಗಿದ್ದಾಗ ನಮ್ಮ ಪ್ರೀತಿ ಮಾಡೋ ಮುಂದೆ ಹೆಂಗೆ ನೀವು, ಅಥವಾ ನೀವು ಹೊಸ ರಿಲೇಷನ್ಶಿಪ್ ಇದ್ದಾಗ ನೀವು ಹೆಂಗೆ ಎಲ್ಲ ಅಡ್ಡ ಅಡ್ಡಾಡ್ತಿದ್ರಿ ಮಾಡ್ತಿದ್ರಿ, ನಿಮಗೆ ನೀವು ಹೆಂಗೆ ಒಂದು ಪ್ಯಾಂಪ್ರಿಂಗ್ ಮಾಡ್ಕೊತಿದ್ರಲ್ಲ ಅದನ್ನು ಮಾಡ್ಕೊಳ್ರಿ ಅಂತ ನಿಮಗಿಲ್ಲೇ ಬರ್ತೈತಿ. ಸೊ ಲಾಸ್ಟ್ ಕಾರ್ಡ್ ಇದೆ ಪ್ಲೇಫುಲ್ನೆಸ್. ಸೊ ಒಂದು ಹೊಸ ಅದೇ ಎಕ್ಸ್ ಅದೇ ಮತ್ತು ಹೊಸ ಪ್ರೀತಿ ಇದ್ದಾಗ ಹೆಂಗೆ ಒಂದು ಪ್ಲೇಫುಲ್ನೆಸ್ ಇರೋದಲ್ಲ ಅದು. ಹ್ಞೂ ಮೆಸೇಜ್ ಮಾಡಿದೆ, ನೀ ಬಂದು, ನೀ ಹೋದೆ, ಊಟ ಮಾಡಿದೆ, ನಿದ್ದೆ ಮಾಡಿದೆ, I love you, I miss you. So ಅದನ್ನು ನಿಮಗೆ ಮತ್ತೆ ರೀಕ್ರಿಯೇಟ್ ಮಾಡಿರಿ, ಮತ್ತು ಭಾಳ ಚೆನ್ನಾಗಿ ಆಕತಿ ಬಾಂಡಿಂಗ್. ಸೊ ಅಂಥದ್ದೊಂದು ಪರಿಸ್ಥಿತಿ ನಿಮ್ಗೆ ನೆಕ್ಸ್ಟ್ ಫಾರ್ಟಿ ಏಯ್ಟ್ ಅವರ್ಸ್ ಒಳಗೆ ಗುಡ್ ಯಾ ಹ್ಞೂ ರೊಮ್ಯಾಂಟಿಕ್ಕಾಗಿ ಐತಿ next forty eight hours. So claim ಮಾಡೋಕೆ ಎಷ್ಟಕ್ಕೊಂದೈತಲ್ಲ ಇಲ್ಲ. ಹ್ಞೂ ಗೆಟ್ಟಿಂಗ್ ಟು ನೇಚರ್ ಮಾಡಿ, ಪ್ಲೇಫುಲ್ ಮಾಡಿ, ರೀಟ್ರೀಟ್ ಮಾಡಿರಿ. You could be the one ಅಂದರೆ ನೀವೇ ನನಗಾಗಿ, ನಾನೇ ನಿನಗಾಗಿ ಅಂತ ನೀವು ಇಲ್ಲೇ ಮಾಡ್ಬೋದು. ಗುಡ್. ಸೊ ಯೂನಿವರ್ಸ್ ಮೆಸೇಜ್ ನಿಮ್ಮ ನನ್ನ ವ್ಯೂವರ್ಸಿಗೆ ಇವತ್ತೇನು ನಿಮಗೆ ಮೆಸೇಜ್ ಕೊಡೋಕೆ ಇಷ್ಟಪಡ್ತಾರೆ ನೋಡೋಣ. Guardian angels please guide my messages ಏನಾದರೂ ಕೊಡ್ರಿ. ಅನ್ಕಂಡೀಷ್ನಲ್ ಲವ್, ನಿಮ್ಮನ್ನು ನೀವು ಪ್ರೀತಿ ಮಾಡ್ಕೊರಿ. ನೀವು ಇನ್ನೊಬ್ರಿಗೆ ಏನು ಪ್ರೀತಿ ತೋರಿಸಿದೆ ಎಲ್ಲೂ ವೇಸ್ಟ್ ಆಗಕತ್ತಿಲ್ಲ. ನಿಮಗೆ ನಾ ಈ ವ್ಯಕ್ತಿಗಾಗಿ ಭಾಳ ಪ್ರೀತಿ ತೋರಿಸಿದ್ದೆ, ನಾವು ವ್ಯಕ್ತಿ ನನಗೆ ಏನು ಕೊಡಕತ್ತಿಲ್ಲ ಅಂದರೆ ಇಲ್ಲಿ ನೀವು ಆಡಿದ್ದು ಎಲ್ಲೂ ವೇಸ್ಟ್ ಆಗಲ್ಲ, ಯಾವುದೋ ಒಂದು ರೂಪದಾಗ ವಾಪಸ್ ಬರ್ತೈತೆ.
ಬೇಜಾರು ಮಾಡ್ಕೋಬೇಡ್ರಿ. ಹಾಗೇನು ಟ್ರೂ ಲವ್ ಬಂತು, ನ್ಯೂ ಲವ್ ಬಂತು ನೋಡ್ರಿ, ಯಾರ್ಯಾರ ಜೀವನದಾಗ ಐತಿ. ಸೊ ನಿಮ್ಮ ವ್ಯಕ್ತಿ ಜೊತೆಗಿನ ಟ್ರೂ ಲವ್ನ ಇಟ್ಕೊಳಕ್ಕೆ ಟ್ರೈ ಮಾಡಿರಿ. ಓಕೆ, ಸೊ ಒಂದು ರೊಮ್ಯಾಂಟಿಕ್ ಆದಂಥ ಒಂದು ಫೀಲಿಂಗ್ಸ್ ಬರ್ತದವು next forty eight hours ಒಳಗೆ. ಹ್ಞೂ ಅದನ್ನು ಚೆರಿಷ್ ಮಾಡೋಕೆ ರೆಡಿ ಆಗ್ರಿ. ಚೆರಿಷ್ ಮಾಡೋಕಂದ್ರೆ ಅನ್ಭವ್ಸಕ್ಕೆ. ಸೊ ಪ್ರಾಸ್ಪ್ಯಾರಿಟಿ, ವಾವ್, ಒಂದು ಒಳ್ಳೆ ಪ್ರಾಸ್ಪ್ಯಾರಿಟಿ, ಅಬಂಡೆನ್ಸ್, ಸಮೃದ್ಧಿ ಬರ್ತಾ ಐತಿ ನಿಮ್ಮ ಜೀವನದಾಗ ಎಲ್ಲ ರೀತಿಯಾಗ. Be open to receive it. First ಅದೆಲ್ಲ ನಿಮ್ಮ ಜೀವನದಾಗ ಒಂದು ಖುಷಿ ಬರ್ತಾ ಇದ್ದಾಗ ಅದನ್ನು ರಿಸೀವ್ ಮಾಡೋಕೆ ನೀವು ತಯಾರಿರಬೇಕು. ನಿಮ್ಮ ಮನಸ್ಥಿತಿ ಅದು ತಯಾರಿಲ್ಲ ಅಂದ್ರೆ ಅದು ಬಂದಿದ್ದು ಹಿಂಗೆ ಗಾಳ್ಯಾಗ ತೋರ್ಕೊಂಡು ಹೋಗತಿ. Okay, so be strong. ಹ್ಞೂ ನಿಮ್ಮಿಬ್ಬರು ಒಂದು ರಿಲೇಷನ್ಶಿಪ್ ಏನೈತಲ್ಲ next forty eight hours ಒಳಗೆ ಗಟ್ಟಿ ಆಕತ್ತಿನ್ನೂ. ಸೊ ಗಟ್ಟಿ ಆಗಂಗೆ ನೀವು ರೆಡಿ ಇರ್ರಿ ಅಂತ ಹೇಳ್ತಾ ಇವತ್ತಿನ ರೀಡಿಂಗನ್ನು ಮುಗಿಸ್ತಾನೆ. ಸೊ ಪ್ರಾಸ್ಪರಿಟಿ ಅಂತ ನೀವು ಇಲ್ಲಿ ಕ್ಲೇಮ್ ಮಾಡಿರಿ, ಟ್ರೂ ಲವ್ ಅಂತ ಮಾಡಿರಿ, ಅನ್ಕಂಡೀಷ್ನಲ್ ಲವ್ ಅಂತ ನೀವು ಇಲ್ಲಿ ಕ್ಲೇಮ್ ಮಾಡ್ಕೋಬೋದು ನಿಮ್ಮ ನಿಮ್ಮ ಜೀವನದಾಗಿಂದ ನಿಮ್ಗೆ ಇದ್ರಾಗ ಯಾವ್ದು ಬೇಕೋ ಅದನ್ನು. So thank you for being with me, Awaken Tarot with Nikitha. So ನಿಮಗಿಲ್ಲೇ ದಿನಾನು ಕನ್ನಡ ಒಳಗೆ tarot reading ಸಿಗ್ತೈತಿ. ಏನೇನು ಸಿಗ್ತೈತಿ ನಿಮಗೆ ಗೊತ್ತು? ಯೂನಿವರ್ಸ್ ಗೈಡೆನ್ಸ್, ಹೀಲಿಂಗ್ ಎನರ್ಜೀಸ್, ನಿಮ್ಮ ರಿಲೇಷನ್ಶಿಪ್ಪಿಗೆ ಗೈಡೆನ್ಸ್, ಹಾಂ ನಿಮ್ಮ ನಿಮಗೆ ಒಂದು ಜೀವನದಾಗ ಮುಂದೆ ಹೆಂಗೆ ಹೋಗಬೇಕು, ಹೆಂಗೆ ಅದನ್ನು ನೀವು ಹ್ಯಾಂಡ್ಲ್ ಮಾಡಬೇಕು, ಎಲ್ಲದಕ್ಕೂ ನಿಮಗಿಲ್ಲೇ ಗೈಡೆನ್ಸ್ ಸಿಗ್ತೈತಿ. ಸೊ ಅದು ಅರ್ಥ ಮಾಡ್ಕೊಂಡು ಜೀವನನ ಖುಷಿಯಾಗಿ ಇರೋಕೆ ಟ್ರೈ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ರೀಡಿಂಗನ್ನು ಮತ್ತೆ ಮುಗಿಸ್ತದಾನೆ. ಸೊ ಇಲ್ಲಿ ಕ್ಲಿಯಾರಿಟಿ ಸಿಕ್ಕಿಲ್ಲ ಅಂದರೆ, ಯಾಕಂದರೆ ಕಲೆಕ್ಟಿವ್ tarot ಇದೆ, ಇಲ್ಲಿ ಎಲ್ಲನೂ ನಿಮಗೆ ಕ್ಲಾರಿಟಿ ಸಿಗಲಿಕ್ಕಿಲ್ಲ. ಸೊ ಪರ್ಸ್ನಲ್ ರೀಡಿಂಗ್ ತೊಗೊಂಡು ನೀವು ಮುಂದೆ ಸ್ಟೆಪ್ ಇಡ್ರಿ ಅಂತ ಹೇಳ್ತಾ ವಾಟ್ಸಪ್ಪಿಗೆ ಮೆಸೇಜ್ ಮಾಡಬೇಕು ಯಾರ್ಯಾರಿಗೆ ಪರ್ಸ್ನಲ್ ರೀಡಿಂಗ್ ಬೇಕು ಅವರು. ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆ ಭೇಟಿ ಅಲ್ಲಿವರೆಗೂ take care of yourself and thank you. Have a happy day. Thank you.